ನಮಸ್ಕಾರ ಸ್ನೇಹಿತರೆ, ಶ್ರೀ knowledge ಬುಕ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಪ್ರಶ್ನೆಗಳೇನು ಅಂತ ನೋಡೋಣ. ಹಾಗೆಯೇ ನೀವು ಎಷ್ಟು ಪ್ರಶ್ನೆಗೆ ಉತ್ತರ ನೀಡಿದ್ರಿ ಅಂತ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಮೊದಲನೇ ಪ್ರಶ್ನೆ, ಭಾರತದಲ್ಲಿ ಅಧಿಕವಾಗಿ ಹಾಲು ಉತ್ಪತ್ತಿಯಾಗುವ ರಾಜ್ಯ ಯಾವುದು? Options: A Kerala, B Karnataka, C Andhra Pradesh, D Uttar Pradesh. Answer is D Uttar Pradesh. ಎರಡನೇ ಪ್ರಶ್ನೆ, ಮಾನವನ ಮುಖವನ್ನು ಅಂದವಾಗಿ ಕಾಣಲು ಸಹಾಯ ಮಾಡುವ ವಿಟಮಿನ್ ಯಾವುದು? Options: A vitamin A, B vitamin E, C vitamin D, D vitamin K. Answer is B vitamin E. ಮೂರನೇ ಪ್ರಶ್ನೆ, ಎಷ್ಟು ಗಂಟೆ ಮಲಗಿದರೆ ಮನುಷ್ಯ ಬೇಗ ಸಾಯುತ್ತಾನೆ? ಆಪ್ಷನ್ಸ್: ಎ 15 ಗಂಟೆ, ಬಿ 9 ಗಂಟೆ, ಸಿ 5 ಗಂಟೆ, ಡಿ 7 ಗಂಟೆ. ಆನ್ಸರ್ is A 5 ಗಂಟೆ. ನಾಲ್ಕನೇ ಪ್ರಶ್ನೆ, ಭಾರತದ ದೇಶದಲ್ಲಿ ಕೊನೆಯದಾಗಿ ಸೂರ್ಯೋದಯವಾಗುವ ಸ್ಥಳ ಯಾವುದು? Options: A Karnataka, B Gujarat, C Rajasthan, D Assam. Answer is B Gujarat. ಐದನೇ ಪ್ರಶ್ನೆ, ನೀರು ಕುಡಿಯದೆ ಜೀವಿಸುವ ಪ್ರಾಣಿ ಯಾವುದು? ಆಪ್ಷನ್ಸ್: ಎ ಆಮೆ, ಬಿ ಮೀನು, ಸಿ ಕಪ್ಪೆ, ಡಿ ಕಾಂಗರು ಇಲಿ. ಆನ್ಸರ್ is D kangaroo ಇಲಿ. ಆರನೇ ಪ್ರಶ್ನೆ, ಯಾವ ಪ್ರಾಣಿ ಏನನ್ನು ತಿನ್ನದೆ 3 ದಿನಗಳ ಕಾಲ ಬದುಕುತ್ತದೆ? ಆಪ್ಷನ್ಸ್: ಎ ಬೆಕ್ಕು, ಬಿ ನಾಯಿ, ಸಿ ಇಲಿ, ಡಿ ಕಪ್ಪೆ. ಆನ್ಸರ್ is A ಬೆಕ್ಕು. ಏಳನೇ ಪ್ರಶ್ನೆ, ಯಾವ ವಿಟಮಿನ್ ಕೊರತೆಯಿಂದ ರಕ್ತಹೀನತೆ ಉಂಟಾಗುತ್ತದೆ? Options: A vitamin C, B vitamin D, C vitamin A, D vitamin B.
Answer is A vitamin C. ಎಂಟನೇ ಪ್ರಶ್ನೆ, ಮೂರು ಹೃದಯಗಳನ್ನು ಹೊಂದಿರುವ ಜೀವಿ ಯಾವುದು? Options: A octopus, B dolphin, C ಆಮೆ, ಡಿ ಕಪ್ಪೆ. Answer is A octopus. ಒಂಬತ್ತನೇ ಪ್ರಶ್ನೆ, ಮನುಷ್ಯನ ನಂತರ ಯಾವ ಜೀವಿಯನ್ನು ಬುದ್ಧಿವಂತ ಜೀವಿ ಎಂದು ಕರೆಯುತ್ತಾರೆ? ಆಪ್ಷನ್ಸ್: ಎ ಡಾಲ್ಫಿನ್, ಬಿ ಇರುವೆ, ಸಿ ನರಿ, ಡಿ ನಾಯಿ. Answer is A dolphin. 10ನೇ ಪ್ರಶ್ನೆ, ರೆಕ್ಕೆಗಳಿಲ್ಲದ ಪಕ್ಷಿ ಯಾವುದು? ಆಪ್ಷನ್ಸ್: ಎ ಪೆಂಗ್ವಿನ್, ಬಿ ಗೂಬೆ, C kiwi, D emu. Answer is C kiwi. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.